ನಮಸ್ಕಾರ ಎಲ್ರಿಗೂ. ಏನಿವತ್ತು ನಾವು ನಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಎಮ್ಮೆನತ್ತ ಪಂಚಾಯತಿ ಎಲ್ಲ ನಾಗರಿಕರಿಗೂ ಮತ್ತು ರೈತರಿಗೂ ತಿಳಿಸೋದೇನೆಂದರೆ, ಮುಂದಿನ ವಾರ ನಮ್ಮ ನೆಚ್ಚಿನ ಶಾಸಕರಂತ ಸಮೃದ್ಧಿ ಮಂಜುನಾಥ್ ಅವರ ಹಾದಿಯಲ್ಲಿ ಮುಂದಿನ ವಾರ ನನ್ನ ಪಂಚಾಯತಿಗೆ ನಾನು ಮಾಡ್ಕೊಂಬಂದಿರೋ ಕೆಲಸಗಳಂದರೆ, ಎಮ್ಮೆನತ್ತಗೆ ಪಂಚಾಯತಿಯವರೇ ಒಂದು ಪಂಚಾಯತಿ ಇದು ರೆಡಿ ಮಾಡ್ಕೊಂಡಿದ್ದಾರೆ, ಪಂಚಾಯತಿ ಕಟ್ಟಡ ಅದು ಪಂಚಾಯತಿಯವರೇ ಮಾಡ್ತಾರೆ ಅದನ್ನು. ಆಮೇಲೆ ಅಲ್ಲೇ ಪೂಜೆ, ಫಸ್ಟ್ ಪೂಜೆ ಅಲ್ಲಿ ಮಾಡ್ತೀವಿ. ಎರಡನೇದು ಕನಸಂದ್ರ ಗೇಟು ರೋಡು, ಕನಸಂದ್ರ ಗೇಟಿಂದ ಕನಸಂದ್ರವರೆಗೂ, ಮತ್ತು ಕನಸಂದ್ರದಿಂದ ಹಂಗೆ ಬಂದರೆ ಗೊಟ್ಕುಂಟೆ ಊರು ಮಧ್ಯದಲ್ಲಿ ಸುಮಾರು 25 ಲಕ್ಷದಲ್ಲಿ ಸಿಮೆಂಟ್ ರೋಡು. ಅಲ್ಲಿಂದ ಮತ್ತೆ ಹಂಗೆ ಬಂದರೆ ಮೇಳಗಾಣಿ ರಸ್ತೆಯಲ್ಲಿ ಮೇಳಗಾಣಿ ಕಟ್ಟೆವರೆಗೂ ರಸ್ತೆ ಅಭಿವೃದ್ಧಿ, ಅದು 4.5 ಲಕ್ಷ ಹಾಕಿಸ್ಕೊಟ್ಟಿದ್ದೀವಿ. ಅಲ್ಲಿಂದ ಮತ್ತೆ ಕಟ್ಟೆ ಮೇಲೆ 4.5 ಲಕ್ಷ ಮೇಳಗಾಣಿವರೆಗೂ. ಅಲ್ಲಿ ಬಂದ ಮೇಲೆ ಮೇಳಗಾಣಿಯಿಂದ ಎಮ್ಮೆನತ್ತ ರಸ್ತೆ 45 ಲಕ್ಷ ಸಿಮೆಂಟ್ ರೋಡ್, ಯಾಕಂದರೆ ರೋಡ್ ಬಹಳ ಅಧ್ವಾನ ಇತ್ತು, ಅದರಿಂದ ಅಲ್ಲಿ 45 ಲಕ್ಷ ಹಾಕ್ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಐಮ್ಯಾಕ್ಸ್ ಲೈಟು, ಇನ್ನೊಂದು ಐಮ್ಯಾಕ್ಸ್ ಲೈಟು, ಮತ್ತು ಇನ್ನು ನಮ್ಮೂರು ಶಾಲೆ ಆ ಗೇಟು ಒಳಗಡೆ ಕಾಂಕ್ರೀಟು ಇವೆಲ್ಲನೂ ಹಾಕ್ಕೊಟ್ಟಿದ್ದಾರೆ. ಇವೆಲ್ಲನೂ ಮುಂದಿನ ವಾರ ನಮ್ಮ ಶಾಸಕರ ನೇತೃತ್ವದಲ್ಲಿ ಅವ್ರ ಕೈಲೇ ಪೂಜೆ ಮಾಡಿಸಿ ಎಲ್ಲನೂ ಪ್ರಾರಂಭ ಮಾಡ್ತೀವಿ. ಇವಾಗ ಆ ಕೆಲಸಗಳೆಲ್ಲ ನಾವು ಶಾಸಕರಲ್ಲಿ ಯಾವ್ಯಾವ್ದು ಮಾಡ್ತೀವಿ ಅಂತ ಇವಾಗ ನಾನು ಹೇಳಿರೋದೆಲ್ಲ ತಾವು ನನ್ನ ಜೊತೇಲಿ ಬನ್ನಿ, ನಾನೆಲ್ಲ ನಿಮಗೆ ಮಾನ್ಯ ಶಾಸಕರ ಕಾಮಗಾರಿಗಳು ಪೂಜೆ ಮಾಡು, ಎಲ್ಲೆಲ್ಲಿ ಸ್ಥಳ, ಯಾವ್ಯಾವ ರಸ್ತೆ ಏನು ಅಂತ ನಾನು ತೋರಿಸ್ತೀನಿ. ನನ್ನ ಜೊತೆಲಿ ನೀವು ಬರಬೇಕು ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ.
ಪಂಚಾಯತಿನಲ್ಲಿ ವಿಶೇಷವಾಗಿ ಶಾಸಕರ ಒಂದು ಮೂಲ ಸೌಲಭ್ಯಗಳು, ರಸ್ತೆ ಇರ್ಬೋದು, ಇದಿರ್ಬೋದು.
ಸರ್, ನಮ್ಮ ಎಮ್ಮೆನತ್ತ ಪಂಚಾಯತಿಯಲ್ಲಿ ನಮ್ಮ ಶಾಸಕರಿಂದ ಸುಮಾರು 1 ಕೋಟಿ ರೂಪಾಯಿ ವರ್ಕು ಏನೋ ನಮ್ಮ ಪಂಚಾಯತಿಗೆ ಒಳಪಟ್ಟಂಥ ಮೇಳಾಗಣೆ ಆಗ್ಬೋದು, ಗೊಟ್ಕುಂಟೆ ಆಗ್ಬೋದು, ಆಮೇಲೆ ಕನ್ನತ್ತ ಆಗ್ಬೋದು, ಕನಸಂದ್ರ ಇವಾಗ ನಾವು ಹೋಗ್ತಾ ಇರೋ ರಸ್ತೆ ಡಾಂಬರೀಕರಣ, ಈ ಕನಸಂದ್ರ ಅದು ಈ ರಸ್ತೆಯಲ್ಲಿ ಹೋಗೋಕ್ಕಾಗ್ತಾ ಇಲ್ಲ.
ಹಾಂ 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 ಹೌದು, ಸುಮಾರು ವರ್ಷ. ಹಾಂ
ಸುಮಾರು ದಿನ ನಾನು ಬಂದು ಹೋದಾಗೆಲ್ಲ ಈ ರಸ್ತೆ ನೋಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ನಮ್ಮ ಸುಕುಮಾರ್ ಇಬ್ಬರು ಒಂದ್ಸಲಿ ನೋಡಿ MLA ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಇದು ಕೆಲಸ ಹಾಕ್ಸಿದ್ದೀನಿ.
ಹ್ಞೂ
ಇದು MLA ನಾ ಮುಂದಿನ ವಾರ ಇದು ಗುದ್ದಲಿ ಪೂಜೆ ಮಾಡ್ತಾರೆ ಸಾಹೇಬರು.
ಹಾಂ ಹಾಂ
ಇಲ್ಲಿಂದ ಡಾಂಬರೀಕರಣ ಕನಸಂದ್ರವರೆಗೂ ಮಾಡಿಸ್ತೀವಿ ಒಂದು.
ಹಾಂ ಹಾಂ
ಎರಡನೇದು ಈ ಕಡೆ ತಾಯಲೂರು ಮೈನ್ ರೋಡಿಂದ ಕನಸಂದ್ರವರೆಗೂ ಒಂದು ಮಿನಿಮಮ್ 1 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಎಷ್ಟು ದೂರ ಬರುತ್ತೆ ಸರ್ ಇದು ರಸ್ತೆ? 1 ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣ ಆಗುತ್ತೆ.
1 ಕಿಲೋಮೀಟ್ರ್ ಡಾಂಬರೀಕರಣ ಆಗುತ್ತೆ. ಹೌದು
ನಾನು ನಿಮ್ಮ ಜೊತೆ ಒಂದು ವಿಚಾರ ಹಂಚ್ಕೋಬೇಕಾಗಿದೆ. ಸೊ ವಿಶೇಷವಾಗಿ ಏನು ಪಂಚಾಯಿತಿಯಲ್ಲಿ ನೀವು congress ನ ಪ್ರಮುಖರಾಗಿದ್ದೀರಿ, congress ಪಕ್ಷದ ಪ್ರಮುಖರಾಗಿದ್ದೀರಿ, ಆದ್ರೂ JDS ಶಾಸಕರ ಕೈಯಲ್ಲಿ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದೀರಿ. ಬೇರೆಯವರ ಈ ಒಂದು ಗೋಜಿಗೆ ಹೋಗಲ್ಲ, ಹೆಂಗ್ ಸರ್ ಇದು?
ಸರ್, ಈಗ ಅವರು JDS ಶಾಸಕರಾದರೂ ಕೂಡ ಅವರು ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕು ಶಾಸಕರವರು.
ಹಾಂ ಹಾಂ
ಇವಾಗ ನಾವು ಅವರೇನು JDS ಶಾಸಕರು, JDS ಶಾಸಕರೇನು ಅವರ ಒಂದು ಸಲ ಗೆದ್ದ ಮೇಲೆ MULBAGAL MLA 224ರಲ್ಲಿ MULBAGAL ಒಂದು.
ಹಾಂ
ಅದ್ರಲ್ಲಿ ನಮ್ಮ ರಾಜ್ಯ ಸರ್ಕಾರ congress ಸರ್ಕಾರ, ಅದರಲ್ಲಿ ಇವರು ಶಾಸಕರು. ಇವರು ನಾವೇನು ಹೇಳಿದ್ರು ಪಾಪ ಅವರು JDS type ಇಲ್ಲ ಅವರು. ನಾವೇನು ಹೇಳಿದ್ರು ಕೇಳ್ತಾರೆ, ಹಣ ಇಂಥ ವರ್ಕ್ ಬೇಕು, ಇಂಥ ಊರಿಗಿಂತ. ಇವಾಗ ಸುಮಾರು ನನ್ನ ತಾಲೂಕಲ್ಲಿ ಅದೆಷ್ಟು ವರ್ಕ್ ಹಾಕ್ಸಿದ್ರು ಅವ್ರ ಕೈಯಲ್ಲಿ ಎಲ್ಲರೂ ಕೆಲಸಗಳು ಮಾಡ್ತಾವ್ರೆ.
ಹಾಂ
ಈ ಸ್ಕೂಲ್ಸ್ದಾಗ್ಬೋದು, ಅಂಗನವಾಡಿದಾಗ್ಬೋದು, ರೋಡ್ಗಳ್ದಾಗ್ಬೋದು, ಅವ್ರ ಕೈಯಲ್ಲಿ ನಾನು ಎಲ್ಲ ಹಾಕ್ಸಿದ್ದೀನಲ್ಲ, ಅವೆಲ್ಲ ಮಾಡ್ತಾ ಇದ್ದಾರಲ್ಲ, ಸ್ಟ್ರೈಟ್ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ಇವಾಗ ಉದಾಹರಣೆಗೆ ಇವಾಗ ನಾವು ಹೋಗ್ತಾ ಇರೋ ಗೊಟ್ಕುಂಟೆ
ಹಾಂ ಈ ಕನ್ಸಂದ್ರ ಗೇಟ್ ಇದು.
ಕನಸಂದ್ರ ಗೇಟ್ ಇದು.
ಹಾಂ
ಈ ಕನಸಂದ್ರ ಗೇಟಿಂದ ಗುಮ್ಲಾಪುರವರೆಗೂ ಶಾಸಕರಿಗೆ ನಾನೇ ಇದೆ ಪ್ಯಾಚಸಲ್ಲಿ ಹಾಕ್ಸಿದ್ದೆ ಮೊನ್ನೆ.
ಹಾಂ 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 ಹೌದು ಹೌದು, ಇದು ತುಂಬ ರಸ್ತೆ ತುಂಬ ಪ್ರಾಬ್ಲಮ್ ಇಲ್ಲ.
ತುಂಬ ಅದು ಅಧ್ವಾನ ಅಂದರೆ ಅಧ್ವಾನ ಇತ್ತು.
ನಾವು ಕೂಡ ಇದೆ, ನಾವು ಕೂಡ ಯಾಕಂದರೆ ಈ ಗ್ರಾಮದ ಈ ಭಾಗದಲ್ಲಿ ಈ ಗ್ರಾಮದ ವ್ಯಕ್ತಿಯಾಗಿ ನಾವು ಕೂಡ ಸುಮಾರು ಸಲ ಶಾಸಕರಿಗೆ ವಿಚಾರ ಮುಟ್ಟಿಸಿದ್ದೀವಿ.
ಇದು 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 PW road. ಹೌದೌದು ಹೌದು. ನಾನು ಈ ರೋಡಲ್ಲಿ ಹೋಗುವಾಗ ಆ ಪ್ಯಾಚ್ ಕಾರ್ ಹೋಗೋಕ್ಕಾಗ್ತಾ ಇಲ್ಲ, ಮಳೆ ಬಂದ್ಬಿಟ್ರೆ ಗಾಡಿ ಹೋಗೋಕ್ಕಾಗಲ್ಲ.
ಹಾಂ ಹೌದೌದು. ಹಾಂ ಹಾಂ
ನಾನು ಶಾಸಕ ಮಾತಾಡಿ PW ಅವ್ರಿಗೆ ಹೇಳಿ ಇಲ್ಲಿಂದ ಕನಸಂದ್ರ ಗೇಟಿಂದ ಗುಮ್ಲಾಪುರವರೆಗೂ ಪ್ಯಾಚಸ್ ಹಾಕ್ಸಿಕೊಟ್ಟಿದ್ದೀನಿ.
ಹಾಂ ಓಕೆ ಓಕೆ.
ಸಾಹೇಬ್ರೆ ಹೇಳಿ PW ಅವ್ರಿಗೆ ಪ್ಯಾಚಸ್ ಅಲ್ಲಿ ಹಾಕ್ಸಿದ್ದೀನಿ.
ಹಾಂ ಹಾಂ
ಇದ್ರ ಜೊತೆಗೆ ಈ ಗೊಟ್ಕುಂಟೆ ಇದೆ, ಈಗ ಇವಾಗ ಈಗ ನಾವು ನೋಡ್ತಾ ಇಲ್ವಲ್ಲ ರೋಡ್, ರಾಮರಾಯನ ಕೋಟೆ ಗೊಟ್ಕುಂಟೆ.
ರಾಮರಾಯನಕೋಟೆ ಗೊಟ್ಕುಂಟೆ.
ಈ ಗೊಟ್ಕುಂಟೆಯಲ್ಲಿ ಪಾಪ ನೀರು ಬಂದ್ಬಿಟ್ರೆ ಇಲ್ಲಿ ಕೆರೆ ಮಾತ್ರ ಹೋಗುತ್ತೆ ಇಲ್ಲಿ ಸೆಂಟ್ರಲ್ಲಿ.
ಹಾಂ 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 ಹಾಂ
ಊರಲ್ಲಿ ಜನ ಆ ಕಡೆ ಹೋಗಕ್ಕಲ್ಲ, ಈ ಕಡೆ ಹೋಗಕ್ಕಲ್ಲ, ಭಾಳ ಕಷ್ಟ ಇಲ್ಲಿ. ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಇಲ್ಲಿ ಗೊಟ್ಕುಂಟೆಯಲ್ಲಿ. ಆದ್ದರಿಂದ ನಾನು ಮೊನ್ನೆ ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು 25 ಲಕ್ಷ ಹಾಕ್ಸಿದ್ದೀನಿ. ಏನೋ ಸಿಮೆಂಟ್ ರೋಡು, ಕಾಂಕ್ರೀಟ್ ರೋಡು ಗೊಟ್ಕುಂಟೆಗೆ ಅಲ್ಲಿ ಇದರಿಂದ ಇಲ್ಲಿವರೆಗೂ ಮಿನಿಮಮ್ ಅದನ್ನು 1 ಕಿಲೋಮೀಟ್ರ್ ಬರ್ಬೋದು ಅನ್ಕೊತೀನಿ, ಒಂದು ಅರ್ಧ ಕಿಲೋಮೀಟ್ರ್ ಬರುತ್ತೆ.
ಗೊಟ್ಕುಂಟೆ ಗ್ರಾಮಕ್ಕೆ. ಹಾಂ
ಆ ನೀರು ಎಲ್ಲಿ ನಿಲ್ಲುತ್ತೆ, ನೀರು ನಿಲ್ದರೆ ಸಿಮೆಂಟ್ ರೋಡ್ ಹಾಕ್ಸಿದ್ದೀನಿ. ಇವಾಗ ಅದು ಗ್ರ್ಯಾಂಟ್, ಅದು MLA ಅವರು ಮುಂದಿನ ವಾರ ಅದನ್ನು ಇಲ್ಲಿ ಪೂಜೆ ಮಾಡ್ತಾರೆ.
ಎಲ್ಲೋ ನೀವು ಮಾತಾಡೋದಕ್ಕೂ ಇಲ್ಲ ವಾಸ್ತವದಕ್ಕೂ ನಾವು ನೇರವಾಗಿ ಬಂದಿದ್ದೀವಿ. ವಾಸ್ತವದ ಸುದ್ದಿಯನ್ನ ಜನತೆಗೆ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ಕರ್ಕೊಂಡು ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಅಭಿವೃದ್ಧಿ ಎಮ್ಮೆನತ್ತ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿದೆ ಅಂತ ವಾಸ್ತವ ತಿಳಿಯಲು ನಾವು ಬಂದಿದ್ದೀವಿ. ನೀವು ವಿಚಾರ ಹೇಳ್ಸಿದ್ದೀವಿ. ಈಗ ನಾವು ಕನ್ಸಂದ್ರ ಗೇಟಿಂದ ರಾಮರಾಯನಕೋಟೆ ಗೊಟ್ಕುಂಟೆ ಮಾರ್ಗವಾಗಿ ಈ ರಸ್ತೆಯಲ್ಲಿ ಹೋಗ್ತಾ ಇರೋದು. ಇದು ವಿಶೇಷವಾಗಿ ಈ ರಸ್ತೆಗೆ ಈಗ ಗುಂಬ್ಲಾಪುರದಿಂದ ಕನ್ಸಂದ್ರ ಗೇಟ್ವರೆಗೂ ಪ್ಯಾಚ್ಗಳು ಹಾಕ್ಸಿರೋದು.
ಗೇಟ್ವರೆಗೂ. ಹೌದೌದು ಹೌದು, ಶಾಸಕರಿಂದನೇ ಇಮಿಡಿಯೇಟ್ಲಿ ಶಾಸಕರು PW phone ಮಾಡಿ ಇಮಿಡಿಯೇಟ್ಲಿ ಇದು ಹಾಕ್ಸಿದ್ರು.
ಇದು ಶಾಸಕರ ಒಂದು ಇದರಿಂದಾನೆ.
ಯಾಕಂದರೆ ಈ ಇದರಲ್ಲಿ ಗಾಡಿಗಳು ಕೂಡ ಹೋಗೋಕ್ಕಾಗ್ತಾಯಿಲ್ಲ, ಬಿದ್ದೋಗ್ತಾ ಇದ್ರು.
ಹೌದು,
ಇಮಿಡಿಯೇಟ್ಲಿ ಕುಂಬಳಾಪುರದ ಕಾನ್ಸಂದ್ರ ಗೇಟು ಶಾಸಕ ರಿಕ್ವೆಸ್ಟ್ ಮಾಡಿ PW ಅವ್ರಿಗೆ ಹೇಳಿ ಅದೆಲ್ಲ ಪ್ಯಾಚಸ್ ಎಲ್ಲ ಹಾಕ್ಸ್ಕೊಟ್ಟಿದ್ದೀನಿ.
ಇದು ರಾಮರಾಯನ
ಇದು ರಾಮರಾಯನ ಕೋಟೆ, ಇದು ರಾಮರಾಯನ ಕೋಟೆ. ಇಲ್ಲಿನೂ ಒಂದು ಐಮ್ಯಾಕ್ಸ್ ಲೈಟ್ ಹಾಕಿದ್ದೀನಿ, ಇನ್ನು ಅಪ್ರೂವಲ್ ಆಗಿಲ್ಲ ಅದು. ಐಮ್ಯಾಕ್ಸ್ ಲೈಟ್ ಆಲ್ರೆಡಿ ನಮ್ಮ KH ಮುನಿಯಪ್ಪನವ್ರ ಕೋಟದಲ್ಲಿ ಕಳಿಸಿದ್ದೀನಿ, ಇದು ಅಪ್ರೂವಲ್ ಆಗುತ್ತೆ ಈ ಒಂದು ತಿಂಗಳು ಅಪ್ರೂವಲ್ ಆಗುತ್ತೆ ಈ ಗ್ರಾಮಕ್ಕೆ, ರಾಮರಾಯನ ಕೋಟೆಗೆ.
ಈ ಗ್ರಾಮಕ್ಕೆ, ರಾಮರಾಯನ ಕೋಟೆಗೆ ಒಂದು ಐಮ್ಯಾಕ್ಸ್ ಲೈಟ್ನ.
ಹೌದೌದು, ಐಮ್ಯಾಕ್ಸ್ ಲೈಟ್ ಆಗಿದೆ. ಒಂದು ತಿಂಗಳಲ್ಲಿ ಮೋಸ್ಟ್ಲಿ ಅದನ್ನು ಸ್ಯಾಂಕ್ಷನ್ ಆಗಿ ಬರುತ್ತೆ.
ಇಲ್ಲಿ ಕೂಡ ಸ್ವಲ್ಪ ರಸ್ತೆ ಹಾಳಾಗಿದೆ ಸರ್.
ಇದು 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 ಇದೆಲ್ಲ ಪ್ಯಾಚಸ್ ಹಾಕಿದ್ದಾರೆ, ಹೋಗ್ಬಿಟ್ಟೆ ಸರ್, ಮತ್ತೆ ಹಾಕ್ಸ್ಬೇಕು ಇವೆಲ್ಲ. ಇಲ್ಲಿ ಗ್ರಾಮಸ್ಥರು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ನಮ್ಮ ಗಮನಕ್ಕೆ ತಂದರೆ ಖಂಡಿತ ಅದನ್ನು ನಾವು ಮಾಡಿಕೊಡ್ತೇವೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದರೆ ಶಾಸಕರು ನಾವು ಏನೇ ಹೇಳಿದ್ರು ಕೂಡ ಸ್ಪಂದಿಸ್ತಾರೆ ಅವರು. ನಾವಿಂಥ ಪ್ರಾಬ್ಲಮ್ ಇದ್ದಣ್ಣ ಹಿಂಗೆ ಮಾಡ್ಕೊಡ್ಬೇಕು, ಇಂಥ ಊರಿಗೆ ಹಿಂಗಿದೆ ಅಂದರೆ ವಿತಿನ್ 24 ಅವರ್ ಪಾಪ ಮಾಡ್ಕೊಡ್ತಾರೆ. ಅವ್ರದ್ದೇ ನಮಗೇನು ತೊಂದರೆ ಇಲ್ಲ
ಯಾಕೆ ಮೇಲಗಾನಿ ಸುಭಾಷ್ ಗೌಡರು ಮೂಲ ಜನರಿಗೆ ಬೇಕಾಗಿರೋ ಕೆಲಸಗಳು ಮಾಡ್ತಾರೆ? ಆರಾಮಾಗಿ ನೀವು ಇದು ಮಾಡ್ಬೋದಲ್ಲ ಸರ್, ನಮ್ಮ ಶಾಸಕರಿಲ್ಲ ನಮ್ದು ಇದು ಅಂತ ಆರಾಮಾಗಿ ಇರ್ಬೋದಲ್ವ ನೀವು, ಬೇರೆಯವ್ರು ಇರೋ ಟೈಪಲ್ಲೇ.
ಸರ್. ಆ ರೀತಿ ಮನೇಲಿ ಕೂತೆ ನೋಡಿ ಸರ್, ರಾಜಕೀಯ ಮಾಡುವಾಗ ರಾಜಕೀಯ ಮಾಡಬೇಕು.
ಹಾಂ
ಇವಾಗ ಶಾಸಕರ ಕೈಯಲ್ಲಿ ಇವಾಗ ನಮ್ಮ ಸರ್ಕಾರ ಇದೆ, ನಾಳೆ 3 ವರ್ಷಕ್ಕೋ ಇನ್ನು ನಾಳೆ TPSಗೋ ZBಗೋ ನಾವು ಓಟ್ಗೆ ಹೋದಾಗ ಜನ ಕೇಳ್ತಾರೆ, ನಾನೇನು ಮಾಡಿದ್ದೇನೆ ಜನ ಹೇಳ್ಬೇಕಲ್ಲ ನಾವು.
ಹಾಂ ಹಾಂ ಹೌದು ಬಿಡಿ.
ನೋಡಪ್ಪ ನಾನು ಇಂಥ ಕೆಲಸ ಮಾಡಿಕೊಟ್ಟಿದ್ದೀನಿ, ನಾನು ಹೇಳ್ತೀನಿ ಇಂಥವ್ರಿಗೆ ಓಟ್ ಹಾಕಿ ಅಂತ ನಾನು ಹೇಳ್ಬೇಕಲ್ಲ.
ಹಾಂ
ಏನು ಮಾಡಿದ್ರೆ ನಾನು ಬಿಳಿ ಬಟ್ಟೆಗಳು ಹಾಕ್ಕೊಂಡು ಮುಳಬಾಲಲ್ಲಿ ಕೂತ್ಕೊಂಡು ನಾಳೆ ಬಂದು ಊಟ ಕೇಳಿದ್ರೆ ಜನ ಉಗಿತಾರೆ ಸರ್. ಇವಾಗ ಜನಗೆ ನಾವು ಓಟ್ ಹಾಕಿ ಇದು ಮಾಡ್ಕೋಬೇಕಂದ್ರೆ ವರ್ಕ್ ಕೊಡ್ಬೇಕು ಅವ್ರಿಗೆ.
ಹಾಂ ಹೌದು.
ವರ್ಕ್ ಕೊಡಿದ್ರೆ ಊರಿಗೆ ಸುಮ್ಮನೆ ಕಾಟಾಚಾರಕ್ಕೆ ನಾವು ಏನಂದ್ರೆ ಅದು ಮತ್ತೆ ಪ್ರಯೋಜನ ಏನಿದೆ ಹೇಳಿ? ವರ್ಕ್ ಹಳ್ಳಿಗಳಿಗೆ ವರ್ಕ್ ಕೊಡಬೇಕು, ಶಾಸಕರ ಕೈಯಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೇಕು.
ಹಾಂ,
ಇವಾಗ ಶಾಸಕರ ಲಿಮಿಟಲ್ಲಿ ಏನಿದೆಯೋ ಪಾಪ ಅವರು ನಾವು ಮಾತಿಗೆ ಅಡ್ಡಿ ಕೊಟ್ಟಿಲ್ಲ, ನಾವು ಏನು ಹೇಳ್ದೆ ಅದೆಲ್ಲ ಮಾಡ್ತಾ ಇದ್ದಾರೆ, ಮಾಡಿಕೊಟ್ಟಿದ್ದಾರೆ.
ನಾವು ಗೊಟ್ಟುಕುಂಟೆ ಗ್ರಾಮಕ್ಕೆ ಇದು ಮಾಡಿದ್ದೀವಿ. ಈ ಗ್ರಾಮಕ್ಕೆ ಏನೇನಿದೆ ಸರ್ ಈಗ?
ಈಗ ಗ್ರಾಮಕ್ಕೆ ನೋಡಿ ಸರ್, ಇಲ್ಲಿಂದ ಕಮೆನ್ಸ್ ಆಗುತ್ತೆ, ಇಲ್ಲಿಂದ ಇಲ್ಲಿ ಈ ಮನೆಯಿಂದ ಸ್ಟಾರ್ಟ್ ಆಗುತ್ತೆ ಸುಮಾರು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿವರೆಗೂ ಕಾಂಕ್ರೀಟ್ ರೋಡು 25 ಲಕ್ಷ.
ಇಲ್ಲಿಂದ ರಸ್ತೆ ಈ ಮನೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಂ,
ಯಾಕಂದ್ರೆ ನೋಡಿ ಪಾಪ ಇದೆಲ್ಲ ರೋಡ್ ಹೋಗ್ಬಿಟ್ಟಿದೆ.
ಈ ರೋಡ್ ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ ಸರ್? ಇಲ್ಲಿ ಸ್ಟಾರ್ಟ್ ಆಗಿ ಹಾಂ ಹಾಂ ಗೊಟ್ಕುಂಟೆ.
ಇಲ್ಲಿಂದ ಸ್ಟಾರ್ಟು, ಇಲ್ಲಿಂದ ಆ ಡೆಡ್ ಎಂಡ್ ಇದೆಯಲ್ಲ, ಆ ಡೆಡ್ ಎಂಡ್ವರೆಗೂ ಇದು ಸಿಮೆಂಟ್ ರೋಡು 25 ಲಕ್ಷ ರೋಡು.
ಹಾಂ ಹಾಂ
ಯಾಕಂದ್ರೆ ಪಾಪ ಮಳೆ ಬಂದ್ಬಿಟ್ರೆ ನೀರಲ್ಲಿ ನಿಂತೋಗುತ್ತೆ.
ಹೌದು.
ಭಾಳ ಇದು ಭಾಳ ಕಂಪ್ಲೇಂಟ್ ಇದ್ದು. ಯಾಕಂದ್ರೆ ಪಂಚಾಯತಿ ಮಾಡ್ದಿಲ್ಲ ರೋಡು ಇದೆಲ್ಲ ನಾನು ಮೊನ್ನೆ PW ಅವರಿಂದ ಹಾಕ್ಸಿದ್ದೆ.
ಹ್ಞೂ ಹ್ಞೂ
ಈ ರೋಡ್ ಇದೆಯಲ್ಲ ತಾರ್ ರೋಡು, ಇದೆಲ್ಲ PW ಗೆಲ್ಲಿ MLA ಗೆಲ್ಸಿ MLA ಹಾಕ್ಸಿದ್ದೆ ಇದೆಲ್ಲ.
ಹ್ಞೂ ಹೌದು. ಮೊದಲು ಮಳೆ ಬಂದರೆ ಫುಲ್ಲು ರೋಡು ತುಂಬೋಗ್ತಾ ಇತ್ತು.
ಹೌದೌದು, ಇದೆಲ್ಲ ಅಧ್ವಾನ ಅಂದ್ರೆ ಅಧ್ವಾನ. ಅದಕ್ಕೋಸ್ಕರ ಇಲ್ಲೇ
ನಾವು ಕೂಡ ಒಂದು ಸುದ್ದಿ ಮಾಡಿದ್ದೀವಿ ಇಲ್ಲಿ.
ಅದೇಕ್ಕೋಸ್ಕರ ನಾನು ಸಾಹೇಬ್ರ ರಿಕ್ವೆಸ್ಟ್ ಮಾಡ್ಕೊಂಡು 25 ಲಕ್ಷ ಸಿಮೆಂಟ್ ರೋಡ್ ಹಾಕ್ಸಿದ್ದೀನಿ. ಇದು ಇಲ್ಲಿಂದ ಇಲ್ಲಿಗೆ ಅಲ್ಲಿವರೆಗೂ ಆ ಡೆಡ್ ಎಂಡ್ವರೆಗೂ 25 ಲಕ್ಷ ಕಾಂಕ್ರೀಟ್ ರೋಡು.
ಇಲ್ಲಿಂದ ಹಾಂ ಇಲ್ಲಿವರೆಗೂ.
ನೀರು ನಿಲ್ದಿರ ನೀಟಾಗಿ ನೀರು ಆ ಕಡೆ ಹೋಗ್ಬಿಡ್ಬೇಕು.
ಹಾಂ ಹಾಂ
ಇದಾದ ತಕ್ಷಣ ಮತ್ತೆ ಡ್ರೈನ್ಗೂ ಹೇಳ್ತೀನಿ, ಡ್ರೈನು ಮಾಡಿಸ್ಕೊಡ್ತೀನಿ ಸಾಹೇಬ್ರ ಕೈಲಿ, ಒಂದೊಂದೊಂದೇ ಮಾಡಿಸ್ಕೊಡ್ತೀನಿ ನಾನು.
ಹಾಂ,
ಇದು ಗೊಟ್ಕುಂಟೆಗೆ ನಾನು ಮಾಡಿಕೊಟ್ಟಿರೋದು ಇದು.
ಕನ್ಸಂದ್ರ ರಸ್ತೆ ಆಯ್ತು, ಹಾಗೆ ರಾಮನಕೋಟೆ ಐಮ್ಯಾಕ್ಸ್ ಲೈಟ್ ಆಯ್ತು, ಅದು ಏನು KH Muniyappa ಅವರ ಒಂದು ಹಂತದಲ್ಲಿ.
ಗೊಟ್ಕುಂಟೆ ಹಾಂ
ಇದು ಗೊಟ್ಟುಕುಂಟೆಗೆ ಸಿಮೆಂಟ್ ರಸ್ತೆ.
ಸಿಮೆಂಟ್ ರಸ್ತೆ. ಹಾಂ, ಆಮೇಲೆ ಇಲ್ಲಿಂದ ಲೆಫ್ಟಿಂದ ಇಲ್ಲಿ ಲೆಫ್ಟ್, ಹೌದೌದೌದು, ಇಲ್ಲಿ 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 ಕೃಷ್ಣಮ್ಮ ಗುಡಿವರೆಗೂ ರೋಡ್ ಆಗುತ್ತೆ.
ಇನ್ನು ಮುಂದೆ ಸರ್ ಇದು ಈ ರಸ್ತೆಯಿಂದ ಏನು ಇದನ್ನ ಕೃಷ್ಣಮ್ಮ ಗುಡಿ ಅಂತಾರೆ ಸರ್. ಕೃಷ್ಣಮ್ಮ ಗುಡಿ, ಕೃಷ್ಣಮ್ಮ ಗುಡಿಯಿಂದ ಪಾಲ್ಕುಂಟೆ ರಸ್ತೆ, ಅದು ಏನು ಎಮ್ಮೆನತ್ತ ರಸ್ತೆಗೆ.
ಲೆಫ್ಟ್ ಬನ್ನ, ಲೆಫ್ಟ್ ಲೆಫ್ಟ್ ಲೆಫ್ಟ್. ಇದು ನೋಡಿ, ಈ ರಸ್ತೆ ಇವಾಗ ಹೋಗ್ತಾ ಇದ್ವಲ್ಲ, ಈ ರಸ್ತೆ
ಇಲ್ಲಿ ಇದು ತುಂಬಾ ಅಧ್ವಾನ ಆಗಿದೆ ಸರ್.
ಇದು ಭಾಳ ಅಧ್ವಾನ ಹೋಯ್ತು. ಯಾಕಂದ್ರೆ ಈ ಕೆರೆಯಲ್ಲಿ ಮಣ್ಣು ಓಡಿಸಿ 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 ಈ ಮಣ್ಣು ಹೋಗಿ ರೋಡ್ ಪಾಪ ಅಂಬರೀಷ್ ಬಿಡಲ್ ಆಗಿದ್ದು ರೋಡ್, ಇದನ್ನ ಪಾಪ ಅಂಬರೀಷ್ ಹಾಕಿದ್ದು ರೋಡ್, ಈ ರೋಡೇ ಹೋಗ್ಬಿಡ್ತು.
ಯಾಕೆಂದ್ರೆ ಹಾ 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 ಹಾ
ಈಗ ನಾನು ಶಾಸಕರ ಹತ್ರ ಮನವಿ ಮಾಡಿಕೊಂಡು ಶಾಸಕರು ಇದು ಇಲ್ಲಿಂದ ಅಲ್ಲಿವರೆಗೂ ಹಾಕ್ಕೊಟ್ಟಿದ್ದಾರೆ.
ಇಲ್ಲಿ ಕಟ್ಟೆ ಮೇಲೆ ಹೋಗುತ್ತೆ ಸರ್ ಇದು.
ಹೌದೌದು ಹೌದೌದು ಹೌದೌದು, ಇಲ್ಲಿಂದ ಗೊಟ್ಟುಕುಂಟೆ ಮೇಳಾಗಾಣಿ, ಮೇಳಾಗಾಣಿಂದ ಹಂಗೆ ನಾವು ಮುಲ್ಬಾಲ್ಗೆ ಹೋಗ್ಬೋದು.
ಕೀಲಾಗಾಣಿಗೆ, ಮೇಲಾಗಾಣಿಗೆ, ಗೊಟ್ಕುಂಟೆಗೆ
ಇದು ರೋಡ್ ಹೌದು, ಶಾರ್ಟ್ ಕಟ್ ರೋಡು ಅಡ್ದಾರಿ.
ಇದೊಂದು ಶಾರ್ಟ್ ಕಟ್, ಅಡ್ಡದಾರಿ.
ಇವಾಗ ಹೋಗ್ತಾರೆ ನೋಡು, ಇಲ್ಲಿ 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 ಅಧ್ವಾನ ಅಂದ್ರೆ ಅಧ್ವಾನ.
ಇದು ತುಂಬಾ ತುಂಬಾ ಅಧ್ವಾನ ಆಗಿದೆ ಇದು.
ಇವನ್ ಟೂ ವೀಲರ್ಗಳು ಹೋಗೋಕ್ಕಾಗಲ್ಲ ಪಾಪ.
ಹೌದು.
ಯಾಕಂದ್ರೆ ಇದು ಭಾಳ ಇಂಪಾರ್ಟೆಂಟ್ ರೋಡ್ ನಮಗೆ. ಈ ಕಡೆ ಬರಬೇಕಾದ್ರೆ ಇವು ರೋಡ್ಗಳು ಹೋಗ್ಬೇಕು.
ಹಾ ಹಾ ಇದು ಕಟ್ಟೆ ಮೇಲೆನೂ ಆಗುತ್ತಲ್ಲ ಸರ್ ರಸ್ತೆ?
ಹೌದು ಹೌದು, ಕಟ್ಟೆ ಮೇಲೆ ಇಲ್ಲಿಂದ 2 ವರ್ಕು, ಇಲ್ಲಿಂದ ಇಲ್ಲಿಗೆ 4.5 ಲಕ್ಷ, ಅಲ್ಲಿಂದ ಕಟ್ಟೆಯಿಂದ ಮೇಳಾಗಣ್ಣವರೆಗೂ 4.5 ಲಕ್ಷ, ಎರಡೂ ಹಾಕ್ಸ್ಕೊಟ್ಟಿದ್ದೀನಿ.
ಹಾ ಹ್ಮ್ ಹ್ಮ್ ಹಾ
ಇಲ್ಲಿಂದ ಡೆಡ್ ಎಂಡ್ವರೆಗೂ ಈ ರೋಡು ರಸ್ತೆ ಅಭಿವೃದ್ಧಿ.
ಈ ರಸ್ತೆ ಎಲ್ಲ ಆಗುತ್ತೆ.
ಹೌದೌದು, ನೋಡಿದ್ರು ರೋಡ್ ಹೆಂಗಾಗಿ ಭಾಳ ಅಧ್ವಾನ ಆಗ್ಬಿಟ್ಟಿದೆ ಇಲ್ಲಿ.
ತುಂಬಾ ತುಂಬಾ.
ಇಲ್ಲೇನು ಟೂ ವೀಲರ್ ಕೂಡ ಒಂದೊಂದ್ಸಲಿ ಮಳೆ ಬಂದರೆ ಹೋಗೋಕ್ಕಾಗಲ್ಲ, ಅಷ್ಟು ಅಧ್ವಾನ ಇದು ರಸ್ತೆ ಇದು. ಯಾಕಂದ್ರೆ ಇವೆಲ್ಲ ನಾವು ಕಣ್ಣಲ್ಲಿ ನೋಡ್ತಾ ಇರ್ತೀವಿ. ನಮ್ಮ ಗ್ರಾಮಗಳಲ್ಲಿ ನಮ್ಮ ಪಂಚಾಯತಿಯಲ್ಲಿ ನಾವು ಮಾಡಿಸ್ಕೊಳ್ಳ ಅಂದಮೇಲೆ ನಾವು ಇನ್ನೇನು ರಾಜಕಾರಣ ಮಾಡೋ ಪ್ರಯೋಜನ ಹೇಳೋಣ?
ಈಗ ರಾಜ್ಯದಲ್ಲಿ ಶಾಸಕರು ಪದೇ ಪದೇ ಹೇಳ್ತಾ ಇದ್ದಾರೆ, ನನಗೆ ಪಕ್ಷಪಾತ ಆಗ್ತಿದೆ ಸರ್ಕಾರದಿಂದ ಅಂತ. ಇಲ್ಲಿ ಪಕ್ಷಪಾತ ಅನ್ನೋದು ಬರ್ತಾ ಇಲ್ವಾ ಸರ್ ತಾಲೂಕಲ್ಲಿ?
ಇಲ್ಲಿ ನಮಗೇನು ಸರ್ ನೋಡಿ ಸರ್, ನಮಗೆ ನಿಮ್ಗೊಂದೇ ಒಂದು ಮಾತು ಹೇಳ್ತೀನಿ, ಅದೃಷ್ಟ ಅನ್ನೋದು JDS ಅವ್ರಿಗಿದೆ.
ಹಾ ಹಾ ಹಾ
ಯಾಕಂದ್ರೆ ಅಂಥ ಶಾಸಕರು ಅವ್ರಿಗೆ ಸಿಕ್ಕಿದ್ರು, ಅಂಥ ಶಾಸಕರು ನಮ್ಗೆ ಸಿಕ್ಕಿಲ್ಲ.
ಎಸ್ ಹಾ ಹಾ
ನಿಜವಾಗಿ ಸಮೃದ್ಧಿ ಮಂತು ಅಂತ ಶಾಸಕರು ನಮ್ಮ congress ಲ್ಲಿ ಇದ್ದಿದ್ರೆ, ಅಂಥ ಲೀಡರ್ ಇದ್ದಿದ್ರೆ ಇವತ್ತು ನಾವು ಎಷ್ಟೋ ಅಭಿವೃದ್ಧಿ ಮಾಡ್ಬೋದಾಗಿತ್ತು.
ಹಾ ಹ್ಮ್ ಹ್ಮ್
ನಮ್ಗಿಲ್ವೇ, ನಮ್ಮ ದುರದೃಷ್ಟ ಏನು ಮಾಡೋಣ?
ಹ್ಮ್
ಅಂಥ ಶಾಸಕರು ನಾವು ಹೇಳಬಾರ್ದು. ಅಂಬರೀಷ್ ಬಿಟ್ಟ ಮೇಲೆ ಇವಾಗ ಎಂ ವೆಂಕಟಪ್ಪ ಆಡಿದ್ದಾರೆ, ನಮ್ಮ ಆಲೂಗು ಸೀನಣ್ಣ ಆಡಿದ್ದಾರೆ, ಅಂಬರೀಷ್ ಅಂತ ಅವರಲ್ಲಿ ಏನು ವರ್ಕ್ಗಳು ಮಾಡಿದ್ದಾರೆ.
ಹಾ
ಇವಾಗ ನಾಗೇಶ್ ಅಂತ ವರ್ಕ್ಗಳು ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅದೇ ರೀತಿ ಸಮೃದ್ಧಿ ಮಂಜುನ ಅದೇ ದಾರಿಯಲ್ಲಿ ನಾವೇನು ಹೇಳಿದ್ರು, ನಾನು ಏನೇನು ಹೇಳಿದ್ದೀನೋ ಎಲ್ಲ ಮಾಡಿಕೊಟ್ಟಿದ್ದಾರೆ. ನೋಡಿ ಈ ರಸ್ತೆ ಎಲ್ಲ ಇದಕ್ಕೆಲ್ಲ ಇದು ಮಾಡಿಕೊಟ್ಟಿದ್ದಾರೆ.
ಹ್ಮ್ ತುಂಬಾ ಇದಾಗಿದೆ.
ಭಾಳ ಭಾಳ ಅಧ್ವಾನ ನೋಡ.
ಬಟ್ ಈ ಭಾಗದ ರೈತರಿಗೆ ತರಕಾರಿ ಹೆಚ್ಚಿಗೆ ಬೆಳೀತಾರೆ.
ಹೌದು,
ಈ ಭಾಗದಲ್ಲಿ ವಾಹನಗಳು ಸಂಚಾರ ಇರ್ಬೋದು, ಜನರ ಸಂಚಾರ ಇರ್ಬೋದು, ತುಂಬಾ ಒಂದು ಪ್ರಾಬ್ಲಮ್ ಅನ್ನೋದು ಅವ್ರು ಎದುರಿಸ್ತಾ ಇದ್ರು. ಬಟ್ ಈ ರಸ್ತೆಗಳ ಒಂದು ಅಭಿವೃದ್ಧಿಯಿಂದ ಇಲ್ಲಿನ ರೈತಾಪಿ ಜನಕ್ಕೆ ಒಂದು ಗಾಡಿಗಳು ಹೋಗೋಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಒಳ್ಳೇದಾಗ್ಬೋದು.
ಭಾಳ ಅಧ್ವಾನ ಸರ್, ಟೂ ವೀಲರ್ ಹೋಗೋಕ್ಕಾಗಲ್ಲ. ಹೌದೌದು, ನಾನು ಈ ರಸ್ತೆ ರೆಡಿ ಮಾಡಿದ್ರೆ ಖಂಡಿತ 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 ಖಂಡಿತ.
ಯಾಕಂದ್ರೆ ನೋಡಿ ನೋಡಿ, ಇದು ಕಟ್ಟೆ ಅಲ್ವಾ ಸರ್?
ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡಿಸಿ ನೋಡಿ, ಇಲ್ಲಿಂದ 4.5 ಲಕ್ಷ. ಅದು ಇದು ಕಟ್ಟೆ, ಇದು ಚೌಡೇಶ್ವರಿ ದೇವಸ್ಥಾನ, ಬಹಳ ಪ್ರಸಿದ್ಧ ದೇವಸ್ಥಾನ ಸರ್ ಇದು.
ಇದು ಏನು ಚೌಡೇಶ್ವರಿ? ಹೌದು, ಸಪ್ತಮಾತಿಕೆಯರು ಇರೋಂಥದ್ದು.
ನಿಜವಾಗಿ ಇದೊಂದು ಪವರ್ಫುಲ್ ದೇವಸ್ಥಾನ.
ಹೌದು.
ಕರೆಕ್ಟಾಗಿ ದೇವಸ್ಥಾನನ ಅಭಿವೃದ್ಧಿ ಕಮಿಟಿನೂ ಸ್ವಲ್ಪ ಸರಿ ಇಲ್ಲ.
ಹಾ ಹಾ ಹಾ
ಈ ಕಮಿಟಿನೂ ಚೇಂಜ್ ಮಾಡಿಸ್ತಾ ಇದ್ದೀನಿ. ನಾನೆಲ್ಲ ನಮ್ಮ ಹಿರಿಯರಿಗೆ ಮಾತಾಡ್ತಾ ಇದ್ದೀನಿ ನಮ್ಮ ಈ ಭಾಗದಲ್ಲಿ.
ನೋಡಿ, ಎಲ್ಲ ಗುಣಿಗಳೆಲ್ಲ ಆಗಿದೆ ಈ ರಸ್ತೆ.
ಇದೆಲ್ಲ ಮಾತಾಡಿ ರೆಡಿ ಮಾಡಿಸ್ತಾ ಇದ್ದೀನಿ.
ಹಾ, ಈ ಕಟ್ಟೆ.
ಇದೆಲ್ಲ ನೋಡಿ ನೋಡಿ, ಈ ಕಟ್ಟೆ ಇದನ್ನು ರಿಪೇರಿ, ಇದನ್ನು 4.5 ಲಕ್ಷ ಹಾಕಿದ್ದೀನಿ.
ಹಾ ಹಾ
ಮೇಳಾಗಂಡಿವರೆಗೂ ಈ ಕಟ್ಟೆ ಮೇಲೇನೆ 4.5 ಲಕ್ಷ ಹಾಕ್ಸ್ಕೊಟ್ಟಿದ್ದೀನಿ.
ಹಾ
ಇದನ್ನು ಅಭಿವೃದ್ಧಿ ಆಗ್ತಾ ಇದೆ.
ಹಾ
ಇದನ್ನು ಅಷ್ಟೇ ದೇವಸ್ಥಾನ ಮೊನ್ನೆ ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಸಮುದಾಯ ಭವನ ಹಾಕ್ಕೊಡ್ಬೇಕು. ಯಾಕಂದ್ರೆ ಇಲ್ಲೇ ಇದು ಚಿಕ್ಕ ಚಿಕ್ಕ ಮದುವೆಗಳು ಅವು ಇವೆಲ್ಲ ಆಗ್ತಾ ಇರತ್ತೆ ಈ ಭಾಗದಲ್ಲಿ.
ಹೌದು ಬಿಡಿ, ಈ ಭಾಗದಲ್ಲೇ.
ಅದನ್ನು ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವ್ರು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಾಂದ್ರೆ ನಾನು ನಮ್ಮ ಮಾನ್ಯ KH ಮುನಿಯಪ್ಪರವರ ರಿಕ್ವೆಸ್ಟ್ ಮಾಡ್ಕೊಂಡು ಖಂಡಿತ ಇದು ಹಾಕ್ಕೊಡ್ತೇನೆ ನಾನು. ಆಮೇಲೆ ಈ ಕೆರೆ ಒತ್ತುವಳಿ ಇದನ್ನು ಹೇಳಿದ್ದೀನಿ, ಕೆರೆ ಒತ್ತುವರಿ ತೆಗಿಬೇಕಂತೇಳಿ.
ಕೆರೆ ತುಂಬಾ ಈಗ ನೋಡಿ ಸರ್, ಈ ಕೆರೆಗೆ ನೀರು ಬಂದ್ರೆ ಎಲ್ಲಾ ಬಾವಿಗಳು ಬೋರುಗಳು ಸ್ವಲ್ಪ ಇದಾಗುತ್ತೆ.
ಹೌದೌದು, ನೋಡಿ ಏನು ಅಧ್ವಾನ ಆಗಿದೆ ಕೆರೆ. ಎಲ್ಲ ಸಾರ್ ಇದಕ್ಕೆ ಈ KC wall ನೀರಲ್ಲಿ ಹಾಕ್ಸ್ಕೊಟ್ಟಿವಿ, ಇವಾಗೆಲ್ಲ ಅದು ನಿಂತೋಯ್ತಲ್ಲ.
ಹಾ ಹಾ ಹಾ
ಈಗ ನೋಡ ಗಿಡಗಳ, ಆ ಗಿಡಗಳಲ್ಲಿ ಹಂದಿಗಳು, ಹಾವುಗಳು ಪಾಪ ನಮಗೆ ನಮ್ಮ ಈ ಮೂರು ಊರುಗಳಿಗೂ ಏನಾದ್ರ ಈ ದನ ಕರುಗಳು ಮೇಯ್ಸೋಕೆ ಇದೇ ದಾರಿ ಇರೋದು.
ಹಾ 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 ಈ ಭಾಗದ ರೈತಾಪಿಗೆ ತೊಂದರೆ ಆಗ್ತಾ ಇದೆ. ಹಾ ಹೌದು.
ಇದರಲ್ಲಿ ನೀವು ಹೋಗುವಾಗ ಅಷ್ಟು ಭಯ ಆಗತ್ತೆ ಅಲ್ಲಿ.
ಹಾ
ಇವಾಗ ಇದನ್ನ ನಾನು ಮಾನ್ಯ DC ಅವರು ಆರ್ಡರ್ ಮಾಡಿದ್ದಾರೆ, ಒತ್ತುವರಿ ತೆಗೆದು ಇದೆಲ್ಲ ಕ್ಲೀನ್ ಮಾಡಬೇಕು ಅಂತ.
ಹಾ ಎಷ್ಟು ಎಕರೆ ಎಷ್ಟು ಇದು ಈ ಕೆರೆ ಎಷ್ಟು, ಯಾವ ಸರ್ವೆ ನಂಬರ್ ಸರ್ ಇದು?
ಸರ್ ಇದು 48 ಹೆಕ್ಟೇರ್ಸ್, ಇದು ಸರ್ವೆ ನಂಬರ್ 1.
ಹಾ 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 ಹಾ
ಇದರಲ್ಲಿ ಎಲ್ಲ ಒತ್ತುವರಿ ಸುತ್ತಲೂ. ಇವಾಗ ಆ ಕಡೆ ಕೀಳಾಗಣೆಯವರು, ಸಂಗಡ ಬಲ್ಲೆಯವರು, ಮೇಳಾಗ ಎಲ್ಲ ಒತ್ತುವರಿ ಆಗಿದೆ.
ಹಾ ಹಾ
ನಾವಂತೂ ಎಲ್ಲ ಈ ಒತ್ತುವರಿ ತೆಗಿಬೇಕು ಅಂತೇಳಿ ನಾನು DC ಹತ್ರ ಹೇಳಿದ್ದೀನಿ.
ಹಾ.
DC ಅವರು ಆರ್ಡರ್ ಮಾಡಿದ್ದಾರೆ, ಮಾನ್ಯ ತಹಸೀಲ್ದಾರ್ಗೆ ಬಂದಿದೆ. ಮೋಸ್ಟ್ ಅದು ಈ ವಾರ 15 ದಿನ ಎಲ್ಲ ಕೆಲಸ ಸ್ಟಾರ್ಟ್ ಆಗುತ್ತೆ.
ತಹಸೀಲ್ದಾರ್ ಮೇಡಮ್ ಕೂಡ ಪ್ರತ್ಯೇಕವಾಗಿ ಕೆರೆ ಒತ್ತುವರಿ ಮಾಡಲೇಬೇಕು ಅಂತ ಒಂದು ಡಿಸೈಡ್ ಮಾಡಿದ್ದಾರೆ.
ಹೌದು ಹೌದು, ನಾನು ತಹಸೀಲ್ದಾರ್ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಹಾ,
ಖಂಡಿತ ತಹಸೀಲ್ದಾರ್ ಮೇಡಮ್ ಹೇಳಿದ್ದಾರೆ, ನಾನು ಒತ್ತುವರಿ ತೆಗಿತೀನಿ, ಅದೆಲ್ಲ ಇದಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ನಾನು ಈ ವಾರದಲ್ಲೇ ಮೇಡಮ್ ಹತ್ರ ಮತ್ತೆ.
ಇದು ಕೀಲಾಗಾನಿ ಮೇಲಾಗಾನಿ ಕೌತ್ನಲ್ಲಿಗೆ ಸಂಬಂಧಪಟ್ಟಿದ್ದು ಕೆರೆ ಇದು.
ಹೌದು ಹೌದು ಸರ್. ಹಾಂ, ಇದು ಕೀಳಾಗಣಿ, ಮೇಳಾಗಣೆ, ಸಂಗಡ್ಲಪಲ್ಲಿ, ಗುಮ್ಲಾಪುರ, ಇದಕ್ಕೆಲ್ಲ ಈ ಹಳ್ಳಿಗಳಿಗೆಲ್ಲ ಹೋಗ್ತಾ ಇದ್ವಿ ಇಲ್ಲಿ ನಾವು ಹುಡುಗಿದ್ದಾಗ, ಚಿಕ್ಕವರಿದ್ದಾಗ.
ಹಾ ಹಾ ಹೌದು ಹೌದು.
ಈ ಹುಡುಗ ನೋಡಿ ಈ ರಸ್ತೆ ಎಲ್ಲ
ಹಾ, ಎಷ್ಟು ಎಕರೆ ಇದೆ ಸರ್ ಈ ಕೆರೆದು?
ಸರ್ 48 ಎಕರ್ಸ್ ಇದೆ.
48 ಎಕರೆ.
ಸುಮಾರು ಒಂದು 20 ಎಕರೆ ಒತ್ತುವರಿ ಆಗಿದೆ.
ಹಾ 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 ಇದು ಮೇಲಾಗನಿಗೆ ನಾವು ಬರ್ತದೆ ಈ ಕಾಲುವೆ.
ಆಮೇಲೆ ಇದು ನೋಡಿ ಸರ್, ಇದು ಇಲ್ಲಿವರೆಗೂ 4.5 ಲಕ್ಷ ಹಾಕ್ಸಿದ್ರಿ.
ಹಾ ಹಾ ಹಾ
ಆಮೇಲೆ ಇದು ಸ್ಮಶಾನಗಳು ನೋಡಿ, ಎಲ್ಲ ಸ್ಮಶಾನ ಏನು ಗತಿ ಆಗಿದೆ, ಏನೂ ಇಲ್ಲ, ಕಾಂಪೌಂಡ್ ಇಲ್ಲ, ಏನೂ ಇಲ್ಲ ಇದಕ್ಕೆ, ಎಲ್ಲೋ ಇದೆ.
ಏನಿಲ್ಲ ಸರ್, ಕಾಂಪೌಂಡ್ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲ, ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಒಂದು ಬಿಕಾರಿಟಿ ಇರ್ತದೆ.
ಆಮೇಲೆ ಇದು ಸರ್ವೆ ನಂಬರ್ 17, ಇದನ್ನು ನಾನು ಸರ್ವೆ ಮಾಡಿ ಬೌಂಡ್ರಿ ಹಾಕೊಡ್ಬೇಕಂತ ಕೊಟ್ಟಿದ್ದೀನಿ ತಹಸೀಲ್ದಾರ್ಗೆ.
ಹಾ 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 ಇಲ್ಲಾಂದ್ರೆ ಅಲ್ಲಿ ನೋಡಿ ಏನೂ ಇಲ್ಲ, ಜನಕ್ಕೆ ನೆಮ್ಮದಿಯಾಗಿ ಮಲಗೋ ಜನ.
ಬಟ್ ಅದು ಇನ್ನೂ ಆರ್ಡರ್ ಆಗಿಲ್ಲ. ಹೌದೌದು, ಇದೆ ನೋಡಿ, ಇದೆಲ್ಲ ಗಲೀಜು, ಇದೆಲ್ಲ ನೋಡಿ, ಇದು ಇವೆಲ್ಲ ಪಂಚಾಯತಿಯವ್ರು ಮಾಡಬೇಕು.
ಹೌದು.
ಆ ಪಂಚಾಯತಿಯವರು ಇದು ಗಮನನೇ ಕೊಡಲ್ಲ, ಅದು ಗಮನನೂ ಕೊಡಲ್ಲ, ಅದೇನು ಮಾಡೋದಿಲ್ಲ.
ಹಾ ಹಾ
ಅಷ್ಟು ಅಧ್ವಾನ ಇದೆ ಇದು.
ಹಾ
ಅಧ್ವಾನ ಅಂದ್ರೆ ಅಧ್ವಾನ, ಅದು ಇದು ಎಲ್ಲ ಇದೆಲ್ಲ ದರಿದ್ರ.
ಹಾ
ನೋಡಿ, ಇದು ವೇಣುಗೋಪಾಲ ಸ್ವಾಮಿ ಗುಡಿ ಅಂತ ನಮ್ಮೂರಿನ ಪ್ರಸಿದ್ಧ ದೇವಸ್ಥಾನ ಇದು.
ಹಾ ಹಾ ಒಳ್ಳೆ ದೇವಸ್ಥಾನ ಸರ್ ಇದು.
ಒಳ್ಳೆ ದೇವಸ್ಥಾನ ಇದೆ.
ಇದು ಪುರಾತತ್ವ ಇಲಾಖೆಯಲ್ಲಿ ಕೂಡ ಇದೆ ದೇವಸ್ಥಾನ. ಇದು ಮೇಲಾಗನೆ
ಅದು ಮೇಲಾಗ ಇಲ್ಲಿ ಲೆಫ್ಟಲ್ಲಿ.
ಈ ರಸ್ತೆ ಇದೆ ಸರ್.
ನೋಡಿ ಸರ್, ಇಲ್ಲಿಂದ 45 ಲಕ್ಷ, ಇಲ್ಲಿಂದ ಸಿಮೆಂಟ್ ರೋಡ್ 1 ಕಿಲೋಮೀಟ್ರ್ ಹತ್ರ ಹತ್ರ ಎಮ್ಮೆನಾಥವ್ರಿಗೂ ನಿಯರ್ ಹೋಗ್ತೀವಿ.
ಹಾಂ ಹ್ಞೂ ಹಾಂ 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 ಹಾಂ
45 ಲಕ್ಷ ಹಾಕಿಸಿದ್ದೀನಿ. ಇದು ಪೂಜೆ ಇದೆ ಅವತ್ತು.
ಹ್ಞೂ ಹ್ಞೂ
ಆಮೇಲೆ ಇದೊಂದು ಐಮ್ಯಾಕ್ಸ್ ಲೈಟ್ ಹಾಕ್ಸಿದ್ದೀನಿ. ಇದು ನಾನು ಸ್ವಂತ ನನ್ನ ಓನ್ ದುಡ್ಡಲ್ಲಿ ಹಾಕ್ಸಿರೋದು
ಹೌದು ಬಿಡಿ. ಹ್ಞೂ ಹ್ಞೂ
ಇದು. ಇದಕ್ಕೆ
ಹ್ಞೂ ಈ ರಸ್ತೆನೂ
ಇರೋ ಹೆಸರು ಪೂಜೆ ಇದೆ. ಇದು ಕಟ್ಟೆ, ಆಮೇಲೆ ರಾಮರಾಯನಕೋಟೆ ರೋಡೆ, ಆಮೇಲೆ ಗೊಟ್ಕುಂಟೆದು, ಇವೆಲ್ಲ ಒಂದೇ ದಿನ ಪೂಜೆ.
ಹ್ಞೂ ಹ್ಞೂ ನೀರು ಚೆನ್ನಾಗಿದೆಯಾ ಸರ್ ಇಲ್ಲೇ ಕುಡಿಯೋ ನೀರು?
ಸೂಪರ್ ಸೂಪರ್ ಆಗಿದೆ ಎಲ್ಲ, ಸೂಪರ್, ನೀರೆಲ್ಲ ಚೆನ್ನಾಗಿದೆ.
ನೋಡಿ ರೈತರು ಹೆಂಗೆ. ಹಾಂ, ಟ್ಯಾಂಕು, ವಾಟರ್ ಟ್ಯಾಂಕ್ ಇದು.
ಹಾಂ, ಇದೆಲ್ಲ ಈ ಬೋರ್ವೆಲ್ಲ ನಾನು ಹಾಕ್ಸ್ಕೊಟ್ಟಿರೋದೆ.
ಹಾಂ ಹಾಂ
ಇವಾಗ ನೀರಿಗೆ ತೊಂದರೆ ಇಲ್ಲ ನಮ್ಮೂರಲ್ಲಿ.
ಹಾಂ
ಇದು ಗಂಗಮ್ಮ ಗುಡಿ ಅಂತ ಭಾಳ ಪ್ರಸಿದ್ಧ ಗುಡಿ ಇದು ಸರ್. ಇತಿಹಾಸದಲ್ಲಿ ನಮ್ಮೂರಿಗೆ ಬಸ್ ಇಲ್ಲ ಸರ್.
ಹಾಂ ಹಾಂ ಹೌದೌದು.
ಶಾಸಕರು ಒಂದೇ ಒಂದು ದಿನ ರಿಕ್ವೆಸ್ಟ್ ಮಾಡಿದ್ದು, ಒಂದೇ ಒಂದು ದಿನ ನಂಗೆ ಬಸ್ ಹಾಕ್ಕೊಟ್ರು ಶಾಸಕರು.
ಹಾಂ,
ಇಮಿಡಿಯೇಟ್ಲಿ ಹೋಗಿ ಮೇಳಾಗಣೆಯಲ್ಲಿ ಇದು ಮಾಡಬೇಕು ಅಂತ.
ಅದರಿಂದ ಶಾಲಾ ಮಕ್ಕಳಿಗೆ ಅಲ್ವಾ ಇಲ್ಲಿಂದ?
ಇವತ್ತು ಮಕ್ಕಳಿಗೆ ಎಷ್ಟು ಬಡ ಮಕ್ಕಳಿಗೆ ಎಷ್ಟು ಅನುಕೂಲ ಆಗಿದೆ ಗೊತ್ತಾ? ನೋಡಿ, ಐಮ್ಯಾಕ್ಸ್ ಲೈಟ್ ಶಾಸಕರು ಹಾಕಿದ್ದು ಹೊಸದು.
ಹೌದೌದು.
ಇದನ್ನ ಪೂಜೆ ಇಲ್ಲ, ಬಟ್ ಲೈಟ್ ಹಾಕ್ಸಿದಿನ್ನ ಪೂಜೆ ಇಲ್ಲ.
ಹಾಂ, ಇದು ನಮ್ಮ ಸಮೃದ್ಧಿ ಶಾಸಕ.
ರೈಟ್ ಪನ. ಹೌದೌದು, ಸಮೃದ್ಧ ಮಂಜಿದೆ.
ಹಾಂ, ಹಾಕ್ಸಿದ್ದೀರಾ, ಪೂಜೆ ಇಲ್ಲ.
ಇದನ್ನ ಪೂಜೆನೇ ಇಲ್ಲ, ಲೈಟ್ ಹಾಕ್ಸ್ಬಿಟ್ಟಿದ್ದೀನಿ. ಹೌದೌದು, ರೈಟ್ ಪನ.
ಹಾಂ, ಇದು ಹಾಸ್ಪಿಟಲ್ಲು ಮತ್ತು
ನೋಡಿ, ಎರಡು ಹಾಸ್ಪಿಟ್ಲು ನಾನು ಮಾಡಿಕೊಟ್ಟಿದ್ದೆ ನಮ್ಮ ನಾಗೇಶ್ ಪೀರಿಯಡಲ್ಲಿ.
ಹಾಂ
ಇವಾಗ ಇವತ್ತು ಎಷ್ಟು ಜನಕ್ಕೆ ಅನುಕೂಲ ಇದೆ ಗೊತ್ತಾ ಇಲ್ಲ?
ಹ್ಞೂ
ಎರಡು ಹಾಸ್ಪಿಟ್ಲು, ಒಂದು ಎರಡು,
ಹಾಂ.
ಎರಡು ಹಾಸ್ಪಿಟ್ಲ್ ನಾನು ಹಾಕ್ಕೊಟ್ಟಿರೋದೇ ಇದು.
ಹೀಗೆ ಇಲ್ಲಿ ಕೆಲವರು ಹೇಳ್ತಾ ಇರ್ತಾರೆ, ಈ ಮುಳಬಾಗಲಲ್ಲಿ ಕೂತ್ಕೊಂಡು ರಾಜಕೀಯ ಇದರಲ್ಲಿ ಕೂಡ ನೀವು ಆಪೋಸಿಟ್ ನಿಮ್ಮ ಸರ್ಕಾರ ಅಲ್ಲ.
ನೋಡಿ ಸರ್, ಇದು ರೈಟ್ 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 ಸರ್. ಇಲ್ಲಿ ಇದು ನೋಡಿ, ಇವಾಗ ಮೊನ್ನೆ ಶಾಸಕರು ಹಾಕಿದ್ದಾರೆ 1.5 ಲಕ್ಷ.
ಹಾಂ
ಇದು ಗೇಟು, ಆಮೇಲೆ ಇದೆಲ್ಲ ಕಾಂಪೌಂಡ್ಗೆ, ಕಾಂಪೌಂಡ್ ಗೇಟು, ಆಮೇಲೆ ಇದೆಲ್ಲ ಕಾಂಕ್ರೀಟು ಟೋಟ್ಲು ಎಲ್ಲ.
ಹಾಂ ಇದಕ್ಕೆ ಕಾಂಪೌಂಡ್ ಗೇಟು ವಾಲು ಎಲ್ಲ. ಹಾಂ ಹಾಂ, ರಸ್ತೆ ಆವರಣ, ಏನು ಅಂಗನವಾಡಿ ಕೇಂದ್ರದ ಆವರಣ ಸ್ಕೂಲ್ಗೆ.
ಹೌದೌದು, ಅಂಗನವಾಡಿಗೆ ಸ್ಕೂಲು. ಹಾಂ, ಅದು ಹೊಸ ಸ್ಕೂಲು.
ಹಾಂ ಹಾಂ ಹಾಂ
ಇವಾಗ ಇದು ರಿಪೇರಿ ಮಾಡಿರೋದು. ಇದಕ್ಕೆಲ್ಲ ಗೇಟು, ಇದಕ್ಕೆಲ್ಲ ಕಾಂಕ್ರೀಟ್. ಇವಾಗ 1.5 ಲಕ್ಷ. ಇದನ್ನು ಶಾಸಕರು ನಾಳೆ ಮುಂದಿನ ವಾರ ಪೂಜೆ ಮಾಡ್ತಾರೆ ಇದನ್ನು.
ಓಕೆ ಓಕೆ.
ಆಮೇಲೆ ಮಕ್ಕಳಿಗಿದು ಸಮುದಾಯ ಶೌಚಾಲಯ ಒಂದು ಹಾಕ್ಕೊಟ್ಟಿದ್ದೀನಿ.
ಹಾಂ,
ಇದಕ್ಕೂ ಎಲ್ಲ ನೀರು ಗೀರೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ, ಇನ್ನೂ ಮಾಡಬೇಕು ಇದಕ್ಕೆ.
ಈಗೇನು ನನ್ನ ತಿಳಿದ ಮಟ್ಟಿಗೆ ಏನು ಸರ್, ನೀವು JDS ಪಕ್ಷದ ಶಾಸಕರಿದ್ರೂ ಈ ಪಂಚಾಯತಿಗೆ ಬೇಕಾಗುವ ಕೆಲಸಗಳು ಪರಿಪೂರ್ಣವಾಗಿ ಎಲ್ಲಿ ಎಲ್ಲೋ ಕೂತಿರ್ತಾರೆ, ಬಾಲಾಜಿ ಭವನ್ ಹತ್ರ ಕೂತಿರ್ತಾರೆ, ಏನೋ ಕೆಲಸ ಮಾಡ್ಕೊತಾ ಇರ್ತಾರೆ.
ತಿಪ್ಕೋನ.
ಅಂದ್ರೆ ಇಷ್ಟು ಕೆಲಸಕ್ಕೆ ನೀವು ಶಂಕುಸ್ಥಾಪನೆ ಮಾಡೋದಕ್ಕೆ ಶಾಸಕರನ್ನ ಬೆನ್ನು ಬಿದ್ದು ಮಾಡಿಸ್ಕೊತಾ ಇದ್ದೀರಲ್ವಾ?
ಹ್ಞೂ ಹ್ಞೂ ಹ್ಞೂ
ಜನರಿಗೆ ಯಾಕಂದ್ರೆ ನೀವು ಒಂದು ಕ್ವಶನ್ ಕೇಳಿದ್ರಿ, ನಾಳೆ ದಿವಸ ನಾನು ಓಟ್ ಹಾಕಕ್ಕೆ ಜನರ ಹತ್ರ ಹೋದ್ರೆ ನಾನು ಏನು ಕೆಲಸ ಮಾಡಿದ್ದೀನಿ ಅಂತ, ಅಭಿವೃದ್ಧಿ ಕೆಲಸ ಏನು ಮಾಡಿದ್ದೀನಿ ಅಂತ ಹೇಳಬೇಕು ಅಂತ.
ಹ್ಞೂ
ಈಗ ಕೆಲವರು ಇದ್ದಾರೆ, ಅವ್ರ ಪಕ್ಷದ ಅಲ್ಲದ ಶಾಸಕರ ಜೊತೆಯಲ್ಲೂ ಕೂಡ ಅವ್ರು ಕೆಲಸ ಮಾಡಿದ್ದಾರೆ. ಹಿಂದೆ ಕೂಡ ನಾಗೇಶ್ ಪೀರಿಯಡಲ್ಲಿ ಕೂಡ ನೀವು ಕೆಲಸಗಳು ಜಾಸ್ತಿ ಮಾಡಿದ್ವಿ ಊರಿಗೆ.
ಹೌದು ಸರ್,
ಈಗ ಯಾವುದೇ ಶಾಸಕನಾಗ್ಲಿ ನಮ್ಮೂರಿಗೆ ಏನಾಗಬೇಕು ಅಂತ ಫಸ್ಟ್ ಆಫ್ ಆಲ್ ಯೋಚನೆ ಮಾಡೋ ವ್ಯಕ್ತಿ ನೀವೇ ಅನ್ಸುತ್ತೆ.
ಹೌದು, ಅಷ್ಟೇ ಅನಿಸಿದ್ದು. ಹೌದೌದು ಹೌದೌದು, ನೋಡಿ, ಹೌದೌದೌದು.
ನಮ್ಮೂರಿಗೆ ಏನು ಮಾಡಿಸ್ಕೊಳೋಣ ಈಗ ಶಾಸಕರಾಗಿ MLA ಆಗಿ ನನ್ನ ಊರಿಗೆ ನಾನು ಹುಟ್ಟಿದ ಮೇಲೆ ನಾನು ಏನು ಪ್ರಯೋಜನ ಮಾಡಿದ್ದೀನಿ ಅನ್ನೋದು ನಿಮ್ಮ ಒಂದು.
ಹೌದೌದು. ಹ್ಞೂ ಸರ್, ನಾನು ಶಾಸಕರು ಯಾರೇ ಆಗಲಿ ನನ್ನ ಊರಿಗೆ ನಾನೇನು ಮಾಡಿದ್ದೆ, ನಾಳೆ ದಿನ ನಾವೇನಾದರೂ ಕೂಡ ನಮ್ಮ ಜನ ತಿಳ್ಕೊಬೇಕು, ಸುಭಾಷ್ ಗೌಡ್ರದಾಗ ಇಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದು ಯಾರನ್ನ ಶಾಸಕರಾಗಲಿ, ಅದು JDS BJP Congress ನನಗೆ ಸಂಬಂಧ ಇಲ್ಲ, ಯಾರನ್ನ ಆಗಲಿ ನಾನು ಅವ್ರ ಹತ್ರ ವರ್ಕ್ ತಗೋಬೇಕು ಸರ್.
ಹೌದು ಬಿಡಿ,
ವರ್ಕ್ ತಗೊಂಡಿದ್ದೀನಿ ನೋಡಿ.
ಹೌದು. ಇಲ್ಲ ಇಲ್ಲ, ಮಾಡ್ಬೇಕಾಗಿರೋದು ಅದೇ ಸರ್ ಜನ.
ಇವಾಗ 2.75 ಕೋಟಿ ರೋಡು ಅಂಬರೀಷ್ ಸ್ಪೀಡಲ್ಲಿ ಹಾಕ್ಸಿದ್ ನಾನು.
ಹಾ ಹಾ ಹಾ
ಇಲ್ಲಿಂದ ಗೇಟ್ಗೆ ಹೋಗ್ಬೇಕಂದ್ರೆ ಒಂದು ಮಿನಿಮಮ್ ಅರ್ಧ ಗಂಟೆ ಆಗ್ತಾ ಇತ್ತು.
ಹ್ಮ್ ಹ್ಮ್
ಈ ಅರ್ಧ ನಾನು ಊರಿಗೆ ನಮ್ಮ ತಂದೆ ಸತ್ತಿದ್ದನ್ನ ಬಂದ ತಕ್ಷಣ ರೋಡ್ ನೋಡ್ನಾಡ ಆವತ್ತೇ ನಾನು ಅಂಬರೀಷ್ ರಿಕ್ವೆಸ್ಟ್ ಮಾಡ್ಕೊಂಡೆ.
ಹಾ
ಪಾಪ ಕರ್ಕೊಂಡೋಗಿ KOLAR ಲ್ಲಿ ಅದ್ಯಾವುದೋ ಊರಿಗೆ ಆಗಿದ್ದನ್ನು ಚೇಂಜ್ ಮಾಡಿ ಇಲ್ಲಿಗೆ ಹಾಕ್ಸಿ ಈ ರೋಡ್ ಹಾಕಿದ್ರು.
ಹ್ಮ್ ಹ್ಮ್
2.75 ಇಲ್ಲಿಂದ ಮಲ್ಲಾಕ್ನೊಳಗೆ 2.75 ಕೋಟಿ.
ಹ್ಮ್
ಬಟ್ ಇದು ನಮ್ಮ ಇವಾಗ ಹೋಗಿದ್ದವಲ್ಲ ರಾಮರಾಯನ ಗೊಟ್ಕುಂಟೆ ಅಲ್ಲಿವರೆಗೂ ಆಗಿದೆ. ಮುಂದೇನೋ ಪ್ರಾಬ್ಲಮ್ ಅಂತ ನಿಂತಿದೆ ಅದು.
ಹ್ಮ್
ಇಲ್ಲಿಂದ ನೋಡಿ ಸರ್ ರೋಡ್ ಹಾಕ್ಸಿದ್ರು. ಇದೆಲ್ಲ ಸಿಮೆಂಟ್. ಇದು ನೋಡಿ, ಇದು ಕೇಚ್ ಮುನಿಯಪ್ಪದು 5 ಲಕ್ಷ.
ಹ್ಮ್ ಹ್ಮ್
ಇದು ಕೇಚ್ ಮುನಿಯಪ್ಪ ಹಾಕಿರೋದು 5 ಲಕ್ಷ. ಅಲ್ಲಿಂದ ಪ್ಯಾಚಸ್ ಇದ್ದು ನೋಡಿ. ಇದೆಲ್ಲ ನಾಗೇಶ್ ಅವರೇ 2 ಸಲ ನನಗೆ ಹಾಕ್ಕೊಟ್ಟಿದ್ದಾರೆ ಪ್ಯಾಚಸ್ಸು.
ಹ್ಮ್
ಫಸ್ಟ್ ಅಂಬರೀಷ್ ಮಾಡಿದ್ರು, ಆಮೇಲೆ ಇವ್ರು ಮಾಡಿದ್ದಾರೆ.
ಒಳ್ಳೆ ಸಿಮೆಂಟ್ ರಸ್ತೆ ಆಗ್ಬೇಕು ಸರ್ ಅಲ್ಲಿ.
ಎಲ್ಲ ಅದನ್ನು ಸರ್ ಈ ಶಾಸಕರ ಹತ್ರ ಒನ್ ಬೈ ಒನ್ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಪಾಪ ಅನುದಾನ ಎಲ್ಲ ತಾಲೂಕಲ್ಲಿ ನೋಡಬೇಕಲ್ಲ, ನಮ್ಗೆ ಒಬ್ಬನಿಗೆ ಕೊಡೋಕ್ಕಾಗಲ್ಲ.
ಅವ್ರಿಗೂ ಅನುದಾನ ಬರ್ತಾ ಇಲ್ಲ. ಹೌದು ಬಿಡಿ,
ಅದೇ ರೀತಿ ನಾನು ಹೇಳೋ ತಾಲೂಕಲ್ಲಿ ಪ್ರತಿಯೊಬ್ಬರು ಅಷ್ಟೇ, ಪಾರ್ಟಿ ಅದು ಎಲೆಕ್ಷನ್ ಟೈಮಲ್ಲಿ ನಾವೇನೋ ಮಾಡ್ಕೊಳ್ಳೋಣ, MLA ಹತ್ರ ಕೆಲಸ ತಗೋಬೇಕು. ನಮ್ಮೂರಿಗೆ ಏನು ಬೇಕು ನಾವು ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡ್ಕೋಬೇಕು.
ಹೌದು.
ಶಾಸಕರನ್ನ ಅವರು ಇವು JDS ಅಂತಲ್ಲ, ಅವರು ತಾಲೂಕಿನ ಶಾಸಕರವರು.
ಹ್ಮ್.
ಅವ್ರು ನಾವು ಹೆಂಗೆ ಯೂಸ್ ಮಾಡ್ಕೊಂಡ್ರೆ ಅವ್ರು ನಮ್ಗೆ ಹಂಗೆ ಉಪಯೋಗ ಪಡ್ತಾರೆ. ಅಂದ ನಾನು ಅವರಲ್ಲಿ ಕೆಲಸ ತಗೊಳ್ಳೋಕೆ ಉಪಯೋಗ ತಗೊಳ್ಳೋಕೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು ಏನೇನು ಹೇಳಿದೆ ಎಲ್ಲ ಪಾಪ ಮಾಡಿಕೊಟ್ಟಿದ್ದಾರೆ, ಮಾಡ್ತಾನೂ ಇದ್ದಾರೆ.
ಓಕೆ, ನೋಡಿ ವೀಕ್ಷಕರೇ, ಒಬ್ಬ ಗ್ರಾಮದ ವಾಸಿಯಾಗಿ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ತನ್ನ ಏನು ಈ ಕ್ಷೇತ್ರಕ್ಕೆ ಶಾಸಕರು ಯಾವುದೇ ಪಕ್ಷಾತೀತವಾಗಿ ಶಾಸಕರಾಗಬೇಕು. ಈ ಕ್ಷೇತ್ರದ ಶಾಸಕ ಅವರು ಯಾವುದೇ ಗ್ರಾಮಕ್ಕೆ ಅನುಕೂಲತೆಗಳು, ಮೂಲ ಸೌಲಭ್ಯಗಳು ಬೇಕಾಗಿದ್ರಲ್ಲಿ ತಾನು ಆ ಶಾಸಕರ ಬೆನ್ನು ಬಿದ್ದು ನನಗಿಂಥ ಕೆಲಸ ಆಗಬೇಕು, ನನ್ನೂರಿಗಿಂತ ಗ್ರಾಮಕ್ಕೆ ಕೆಲಸ ಆಗಬೇಕು, ಈ ರಸ್ತೆ ಆಗಬೇಕು, ಈ ಲೈಟ್ ಆಗಬೇಕು, ಈ ನೀರು ಆಗಬೇಕು, ಈ ಒಂದು ಆಸ್ಪತ್ರೆ ಆಗಬೇಕು, ಈ ಅಂಗನವಾಡಿ ಆಗಬೇಕು, ಅಂಗನವಾಡಿ ಕಾಂಪೌಂಡ್ ಆಗಬೇಕು, ಇಷ್ಟೆಲ್ಲ ಯೋಚನೆ ಮಾಡುವ ಒಬ್ಬ ವ್ಯಕ್ತಿ ಅಂದರೆ ಏನು ಸುಭಾಷ್ ಗೌಡ್ರು ಅಂತಿರ್ಬೋದು. ಮೇಳಗಾಣಿಯ ಸುಭಾಷ್ ಗೌಡ್ರು ಇಡೀ ಊರಿಗೆ ಏನೇನು ಬೇಕೋ ಈಗ ನಾವು ವಾಸ್ತವವಾಗಿ ನಿಮ್ಮಂದ್ರೆ ನಾವು ತೋರಿಸ್ತಾ ಇದ್ದೀವಿ ವಾಸ್ತವವಾಗಿ. ಯಾಕಂದ್ರೆ ಎಲ್ಲೋ ಕೂತ್ಕೊಂಡು ಏನೋ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಸುಭಾಷ್ ಗೌಡ್ರು, ಏನು ಆ ಪಕ್ಷಗಳನ್ನ ಅವ್ರನ್ನ ಇವ್ರನ್ನ ಬೈಕೊಂಡಿರ್ತಾರೆ ಅನ್ನೋದು ಪ್ರಶ್ನೆ ಅಲ್ಲ. ತನ್ನ ಊರಿಗೆ ತನ್ನ ಶಾಸಕನಿಂದ ಏನು ಬರಬೇಕು, ಏನು ಮಾಡಬೇಕು ಅನ್ನೋದು ಇದೊಂದು ತರಹ ಒಂದು ಅಭಿವೃದ್ಧಿಯ ಕೆಲಸ ಅಂತ ಹೇಳ್ಬೋದು. ಆ ಊರಿಗೆ, ಆ ಗ್ರಾಮಕ್ಕೆ ಅಂದ್ರೆ ಮತ ಹಾಕಿ ನಾಳೆ ದಿವಸ ಇಂಥ ಪಕ್ಷಕ್ಕೆ ಓಟ್ ಹಾಕಿ, ಇಂಥವ್ರಿಗೆ ಓಟ್ ಹಾಕಿ, ಒಳ್ಳೆ ವ್ಯಕ್ತಿ ಅಂತ ಹೇಳುವಾಗ ತಾನು ನಾನೇನು ಮಾಡಿದ್ದೀನಿ ಅಂತ ಶಾಸಕನಿಂದ ಅನ್ನೋದಕ್ಕೆ ಇದೊಂದು ನಾನು ವಾಸ್ತವದ ಸಾಕ್ಷಿ ಅಂತ ಹೇಳ್ಬೋದು. ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ನೀವು ಇದಕ್ಕೆ ಕಾಮೆಂಟ್ ಆಗ್ಬೋದು, ಇದಕ್ಕೆ ಒಂದು ಪ್ರಶ್ನಾತೀತ ನಿಮ್ಮ ಮುಂದೆ ಇದ್ದೇ ಇರುತ್ತೆ. ಹೌದಾ, ಅದು ಮಾಡ್ತಾ ಇರೋದು ಸರಿ ಇದೆಯಾ, ಇಲ್ಲ ಅವ್ರು ಮಾಡ್ತಾ ಇರೋದು ರಾಂಗ್ ಇದೆಯಾ, ಇಲ್ಲ ಶಾಸಕರ ಹತ್ರ ಈ ಥರ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡಿರೋದು ಬೇರೆ ಪಕ್ಷ ಆದ್ರೂ ಇದು ತಪ್ಪ, ನೀವು ಮಾತ್ರ ಕ್ವಶನ್ ಇದೆ. ಅದಕ್ಕೆ ನೀವು ಒಂದು ಕಾಮೆಂಟ್ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ವಿಡಿಯೋಗೆ ನೀವು ಮಾಡ್ಬೋದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. Thank you.